ನಮನ ಸೃಷ್ಟಿದ ಬಗ್ಗೆ ಬೇತೆ ಬೇತೆ ರೀತಿಯ ಕಲ್ಪನೆ ಇಲ್ಲ. ನಮನ ಸೃಷ್ಟಿದ ಬಗ್ಗೆ ಷಟ್ ಪ್ರಶ್ನಗೋಪನಿಷತ್ತು ಆ ಒಂಜಿ ಆಜಿ ಪ್ರಶ್ನೆ ಎಣಿಕೆ ಏನ್ವೇರಿ ಈ ಸೃಷ್ಟಿದಾದ ದಾಯಿಗ ಬೋಡಾದಾಂಡು ನೆತ್ತ ಉದ್ದೇಶದಾದ. ಯಾನ ಏರು ಎನ್ನ ಗುರಿದಾದ ಉದ್ದೇಶದಾದ ಇಂಚ ಮಾತ ಪ್ರಶ್ನೆ ಮಲ್ಲ ಪಿಪ್ಪಲಾದಿ ಋಷಿಗಳು ಮಾತ ಇಕ್ಕು ಉತ್ತರನು ಕರಂದು ಬೋಪೇರು. ಅಂಚನೆ ನಮನ ತುಳುನಾಡದ ದೈವಾರಾಧನೆ ಬೆರ್ಮೆರೆ ಉದಿಪುದ ಬಗ್ಗೆ ಪಾಡ್ದನಲ್ಲು ಬರ್ನಗ ಭಾರಿ ಪುರ್ಲದ ಪಾಡ್ದನ ಐಟ್ ಬಡಕಾಯಿ ಬಾಲ್ಯನ್ನ ಕುಮಾರೆ ತೆನಕಾಯಿ ಸೆಲ್ಯಂದ್ರೆ ಮುಡಾಯಿಡು ಉದಿಪುಗು ಸೂರ್ಯನಾರಾಯಣ ದೇವರಿ ಕಂತುಗು ಚಂದ್ರನಾರಾಯಣ ದೇವರಿ ನಾಲಂದ ಲೋಕುಡು ನಾಲ್ತಾನ ಭೂತಲು ಉದಿಯವೆಂದಿನ ಕಾಲುಡು ಆ ಪೊರ್ತುಡು ಮಾತ ಸೃಷ್ಟಿ ಉದಿಯಾಂಡು ಸೃಷ್ಟಿ ಮಾತ ಉದಿಪನಗು ಬತ್ತಿ ಬೊಕ್ಕ ಸೃಷ್ಟಿಡು ಚಲನೆ ಇಜ್ಜಿ. ಆ ಚಲನೆ ಅವಡುಂದಾಣ ದಾದ ಮಲ್ಪೊಡು ಆ ಪೊರ್ತುಡು ಮನ್ಪೇರಿ ಬಾನುಡು ಜಂಬೆದಾರಗೆ ಉದಿದಿಜಿ ಭೂಮಿಡು ಪುಲ್ಲು ಪಜಿರು ಕೊಡ್ಡಿಜಿ ಅಪಗಾಂಡ ಒಂದು ಕೊಡ್ಡಿಯೊಡುಂದಾಂಡ ಬಾನ ಪತ್ತರು ದೇವರು ಭೂಮಿ ತಿರ್ಗಾವಡು ಭೂಮಿ ಪತ್ತರು ದೇವರು ಬಾನ ತಿರ್ಗಾವಡು ಬಾನ ಮುತ್ತರೆಗೆ ಭೂಮಿ ಬಿತ್ತರೆಗೆ ಅಂಚಾದು ಬಾನಡು ಆ ಜಂಬೆ ತಾರಗೆ ಉದಿತನು ತಾಳವೆ ತಂಬವೆ ಪನ್ಪುನ ರಡ್ಡು ತೆಡಿಲ್ಲು ಬತ್ತಗೆ ಕುಂಕುಮದ ಪನಿಬರ್ಸ ಬೂರ್ನುಗೆ ಭೂಮಿಡು ಆದಾಲೆ ಬೋದಾಲೆ ದೈಬಾರೆಪ್ಪು ಅತಂದಾಂಡ ಬೆತೆ ಬೇತೆ ಗಂಧಸಾಲದ ಬುಳೆ ಪ್ರತಿಯೊಂಜಿ ಪ್ರಾಣಿ ಪಕ್ಷಿ ಒಂದು ಮಾತ ಸೃಷ್ಟಿ ಬತ್ತನೆಂದು ಆ ಕಾಲಡು ನಮ್ಮನ ಹಿರಿಯರ್ ನಗಲು ಪಾಡ್ತನದ ಮೂಲಕ ಪನೊಂದು ಬೇರು. ಅಂಚಾಂಡ ಎನ್ನ ಹಿರಿಯರ್ ನಗಲಿಗೆ ಭೂಮಿಗೆ ಸೂರ್ಯ ತಿರುಗುವೆ ಸೂರ್ಯಗೆ ಭೂಮಿ ತಿರುಗುವೆ ನೆಕ್ಕೊಂಜಿ ಚಲನೆ ಉಂಡು ಪನ್ಪುನಂಚಿನ ವಿಚಾರ ಓಲ ಆ ಮನ್ನದ ಗೋಡದಡಿಟ್ಟು ಮುಲಿತ ಮಾಡದಡಿಟ್ಟು ಬಾಯ್ಡು ಬಚ್ಚಿರ ಪಾಡೊಂದು ತೆಮ್ಮರ ಪೊಟ್ಟೊಂದು ಇತ್ತು ನಂಚಿತನ ನಮ್ಮನ ಹಿರಿಯರ್ ನಗಲೆ ಗೋಚರತ್ತನೆ. ಎಂಗುಲು ಮಾತ ಬಂಟ ಸಮಾಜದಗಲು ಆಲಡೆಗೆ ಪೋಯರಂದಾಂಡ ಎಂಗುಲಿಗೆ ಅಧಿಕಾರ ಶಕ್ತಿ ಏರಿಕೆ bermer. ಬ್ರಹ್ಮ ಬೈದರ್ಲಿನ ಕಲಕು ಬೋಣಂದಾಂಡ ಗರಡಿಗೆ ಬೋಣಂದಾಂಡ ಪ್ರಧಾನವಾಯಿನಂಚಿತ್ನ ಸನ್ನಿಧಾನ ಏರಿಕೆ ಅವಳು ಬೆರ್ಮೆರೆಗೆ. ಸಾರಮುಪ್ಪನ್ನಾಯರ್ನ ಸನ್ನಿಧಾನಕ್ಕೂ ಪೋಯಂದಾಂಡ ಅವಳು ಏರ್ನ ಎದುರುಡೊಂಜಿ ನೆನವರಿಕೆ ಮಲ್ತದೆ ನಾಲಿರ ಗಂಧ ಕೈದೆರ್ತು ಕೊರಡು ಕೇಂದಾಂಡ ಬೆರ್ಮೆರ್ನ ಎದುರು. ಮುಗೆರ್ಲೆ ಕಲಕು ಪೋಣಂದಾಂಡ ಅಧಿಕಾರ ಏರಿಕೆ ಬೆರ್ಮೆರಿಗೆ. ಅಂಚಾದ ಒಂದೇನು ಪಂಚವರ್ಣದ ಬ್ರಹ್ಮೆರ್ನ ಸೃಷ್ಟಿ ಎಂದು ನಮ್ಮ ಪನ್ಪದ ಏಕೆಂದಾಂಡ ಒಂದೇನು ಬೆರ್ಮೆರುಂಡು ಮಲ್ದಿನ ಚಿತ್ತ ಮಣ್ಣಿಗೆ ಬಾನುಡು ಸೂರ್ಯಚಂದ್ರರು ಏತು ಸತ್ಯನ thulunadu ಆ ಬ್ರಹ್ಮೆರ್ನ ಸೃಷ್ಟಿ ಬೆರ್ಮೆರ್ನ ಕಲಕಾರ್ನಿಕ ವನ್ಪುನಲ ಅದೇ ಸತ್ಯ. ಎಕಡ ಬಂಡಿರಿ ಬೆರ್ಮೆರು ವನ್ಪುನಾರು ದೃಷ್ಟಿಗೆ ತೋಜಿದಿನಾರತ್ತು ಮುಷ್ಟಿಗೆ ತೆಗೆದಿನಾರತ್ತು ಒಂಜಿ ಪದ್ಮಗಲ್ಲಡು ಅರೆಗೆ ಅರೆನ ಸಂಕಲ್ಪ ಮಲ್ತದು ನಮ್ಮನ ಹಿರಿಯರ ಆರಾಧನೆ ಮಲ್ತೊಂದು ಬತ್ತೀರಿ. ಆ ಬೆರ್ಮೆರ್ನ ಪಾಡ್ದನಲ್ಲೆಡು ಮಾತ ಬತ್ತನೆ ಕಾಡಿಡುತ್ತಿನಂಚಿತ್ನ ಬೆರ್ಮೆರನೆ ಕಾಡು ಕಡ್ತದು ನಾಡಾಪನಂಚಿತ್ನ ಸಂದರ್ಭಡು ಏಳದ ಯಮಗುಂಡೋಡು ಕನತದ ನಾಟ ಏರು ಪನ್ಪುನಂಚಿತ್ನ ಪಾಡ್ದನೋಡು ಉಲ್ಲೇಖಲು ತಿಕ್ಕುವ.
ಚೆಂಡೆತ್ತಿ ಮಾರದ ಬಾಕಿಯಾರಡು ದುಗ್ಗನ್ನ ಕೊಂಡನ ಪತ್ತಡು ಬೂರಿನೆಂಚಿನ ದೇವು ಪೂಂಜನು ಬುಡ್ಪಾದ ಕನ್ನಡೊಂದಣ್ಣ ತಮ್ಮಲೆ ಕಾಂತತ್ತಿ ಕರಿವಾಲರೊಂಜಿ ದೈವನ ಕೈದಿರ್ತು ಕೊರ್ತೆರಿಗೆ. ಇಂಚಿತನ ಒಂಜಿ ಕಾಟು ದೈವನ ಕೊರ್ಪನೇಡು ಒಂಜಿ ಕಾವೇರದ ತುಂಡುನು ಕೊರ್ತೆರಿಂದಾಂಡೆ ಎನ್ನ ಕಂಡು ಕೊಂಜಿ ಕಾಪು ದೀತುವೆ ಅಂದಾಯೆ ಕನ್ನಡ ಅಖಿಲಾಸ ಬುಡುಪುನ ಚಿತ್ನ ಪೊರ್ತುಲು ಸೂತ್ರದ ಗಾಲಿಯಾದ ಬೀಜಿಯ ಚೆಂಡೆತ್ತಿ ಮಾರದ ಬಾಕಿಯಾರಡು ಧರ್ಮದೈವ jumadi ಪೊಗ್ಗಿಯೇ ದೈವ ಕಾಂತೇರಿ ಪೊಗ್ಗುದು ಆ ದುಗ್ಗನ್ನ ಕೊಂಡೆನ ಪತ್ತಿಡ್ದು ಬಿಡುಪಾದ ಆಯನ ರುಂಡನು ಪಾರಾದು ಆ ಪವಿತ್ರವಾಯಿನಂಚಿನ ಜಾಗಡು ಧರ್ಮನು ಗೆಂದಾದು ಗುರಿ. ಆ ಪದ್ನಾಜಿ ದಂಡು ಕಾದಿಂಚಿತ್ನ ದುಗ್ಗನ್ನ ಕೊಂಡೆನ ಗೆಂದಿನಂಚಿನ ದೇವು ಪೂಂಜೆ ಕಡೆಯತ ಕಾಲಡು ಆಯೆ ಕುರ್ನಿಂಚಿನ ಭಾಷೆಗೆ ತತ್ತೆ ದೈವ ಧರ್ಮ ನೇಮ ಮುಗ ಎರೆದು ಕುಲದು ಕೇನುಡು ಎಂಚ ಕಾಂತ ಬೈದ್ಯರೆ ಎಂಚ ದೇವು ಪೂಂಜರೆ ಇರೆಗಿ ಎನ್ನ ಚವಲದ ತಂಪು ಗಾಲಿಡ್ದಿರಿಗ್ಲೆಗೆ ಸೂಲೆ ಸಿದ್ದುನ ಮೆದಲದ ಗಾಲಿ ಜಾಸ್ತಿ ಅಣ ಇರೆಗಿ ಅಂದು ಅಲ್ಪ ಕೇನುವೆ. ಆ ಪೊರ್ತು ಒಂದು ಯೋಗ ಜೀವನ ಬೊಕ್ಕ ಭೋಗ ಜೀವನ, ಭೋಗ ಜೀವನದ ಪಿರೋಡು ಪೋಣುಂದಾಂಡ ದಾದಾಪುಡು ನಮನ ಧರ್ಮ ತತ್ವ ಎಂದಾಂಡ ನಮ್ಮ ನಂಬಿನ ಚಿನ್ನ ದೈವಲ್ಲ ಕೈ ಬಿಡುಪ ಪನ್ಪುನ ಚಿನ್ನ ಭಾರಿ ಮಲ್ಲ ಸಂದೇಶನು ಆ ದೇವು ಪೂಂಜನ ಕಥೆತ ಮೂಲಕ ನಮ್ಮನ ಹಿರಿಯರ ನಗಲು ಕೊರೊಂದು ಪೋಯರಿ. ಧರ್ಮ ಪನ್ಪುನವು ಶಾಶ್ವತ. ಅವು ಧರ್ಮವು ಕೇಳುಂದಾಂಡ ಯಾನ ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಮುಸಲ್ಮಾನ ಧರ್ಮ ಅಂದ ಪನಯೆ ಈ ನೆಲಮೂಲೊಡ್ದು ಆದಿ ಕಾಲೊಡ್ದಿಂಚಿ ನಮ್ಮನ ಹಿರಿಯರ ನಗಲು ನಡಪ ಒಂದು ಬತ್ತೆರ ಅವು ಈ ಮನ್ನದ ಮೂಲ ಧರ್ಮ. ಯಾನು ಬದುಕೊಡು ಕುಡೋರಿಯನ್ನು ಬದುಕರ ಬುಡೋಡು, ಯಾನು ಬದುಕೊಡು ಕುಡೋರಿಯನ್ನು ಬದುಕರ ಬುಡೋಡು. ಒಂದು ನಮಗಿಪ್ಪುನ ಚಿನ್ನ ಮಾಮಲ್ಲ ಧರ್ಮ. ಒಂದೇನು ತತ್ವದ ನಡತ ನಗಲಿಗೆ ಈ ಮನ್ನಡು ಅವಕಾಶ ಇಜ್ಜಿ. ಒಂದು ಇತಿಹಾಸ ಕಾಲೊಡ್ದಂಚಿ ಒಂದು ಶಾಶ್ವತವಾದ ನಡತೊಂದು ಬೈದ ನೆಚ್ಚಿದ ಸತ್ಯ.